ನಮಸ್ಕಾರ ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಮೀಟರ್ ಬಡ್ಡಿ, ಪಾತ್ರಕ್ಕಾಗಿ ಪಲ್ಲಂಗದಂತಹ ಕೆಟ್ಟ ಸಂಸ್ಕೃತಿ ಇದೆ ಅನ್ನೋ ಆರೋಪ ಕೂಡ ಕೆಲವು ದಿನಗಳಿಂದ ಕೇಳಿ ಬರುತ್ತಿದೆ. ಇತ್ತ ಕೇರಳದ ಹೇಮಾ ಕಮಿಟಿ ವರದಿಯಂತೆ ಕನ್ನಡ ಚಿತ್ರರಂಗದಲ್ಲೂ ತರುವುದಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಕೊನೆಗೂ ಇದೊಂದು ಕಮಿಟಿ ರಚನೆಯಾಗಿದೆ. ಈ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಕನ್ನಡ ಚಿತ್ರರಂಗದ ಬಗ್ಗೆ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಇತ್ತೀಚೆಗೆ ಡೈಲಿ ಮಾಧ್ಯಮ ಅನ್ನುವ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡುವ ವೇಳೆ ಚಿತ್ರರಂಗದಲ್ಲಿ ಮೀಟರ್ ಬಡ್ಡಿ ವ್ಯವಸ್ಥೆ ಇದೆ ಎಂದಿದ್ದರು. ಹಾಗೆ ಮಂಚಕ್ಕೆ ಬಂದರೆ ಮಾತ್ರ ನಾಯಕಿ ಪಟ್ಟ ಸಿಗುತ್ತೆ ಅನ್ನೋ ಗಂಭೀರ ಆರೋಪ ಕೂಡ ಮಾಡಿದ್ದರು. ಲಾಯರ್ ಜಗದೀಶ್ ಮಾಡಿದ ಆ ಆರೋಪಗಳಿಗೆ ಕನ್ನಡ ಚಿತ್ರರಂಗದ ಹಿರಿಯ ನಿರ್ಮಾಪಕರಾದ ಕೆ ಮಂಜುರವರು ಅದೇ ಯೂಟ್ಯೂಬ್ ಚಾನೆಲ್ಗೆ ತಿರುಗೇಟು ನೀಡಿದ್ದಾರೆ. ಅಷ್ಟಕ್ಕೂ ಲಾಯರ್ ಜಗದೀಶ್ ಏನು ಹೇಳಿದ್ದರು ಅನ್ನೋದನ್ನು ನೋಡುವುದಾದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮೀಟರ್ ಬಡ್ಡಿ ಹಾವಳಿ ಜಾಸ್ತಿ ಇದೆ. ಪ್ರೊಡ್ಯೂಸರ್ಗಳಿಗೆ ಕುತ್ತಿಗೆ ತರುವಂತಹವರು ಇದ್ದಾರೆ. ಬಿ ಬಿ ಎಂ ಪಿಯಲ್ಲಿ ಅಕ್ರಮ ದುಡ್ಡಿದ್ದರೆ ಅದನ್ನು ತೆಗೆದುಕೊಂಡು ಹೋಗಿ ಇಂಡಸ್ಟ್ರಿಗೆ ಹಾಕುವಂಥವರು ಕೂಡ ಇದ್ದಾರೆ. ಈ ರೀತಿ ಎಲ್ಲ ಚಟುವಟಿಕೆಗಳು ಇವೆ. ಎರಡನೇದು ಮಂಚ ಕಾರ್ಯಕ್ರಮ, ಮಂಚಕ್ಕೆ ಬಂದು ಹೀರೋಯಿನ್ ಆಗು ಅನ್ನುವಂತಹದ್ದು, ಇವೆರಡನ್ನು ನಿಲ್ಲಿಸಬೇಕು ಅನ್ನೋ ಆಸೆ ಇದೆ ಎಂದು ಲಾಯರ್ ಜಗದೀಶ್ ಹೇಳಿದ್ದರು. ಹಾಗೆ ಚಿತ್ರರಂಗದಲ್ಲಿ ಮೀಟರ್ ಬಡ್ಡಿ ಹಾಗೂ ರೌಡಿಗಳ ಹಾವಳಿ, ಪಾತ್ರಕ್ಕಾಗಿ ಪಲ್ಲಂಗದಂತಹ ಸಂಸ್ಕೃತಿ ಇದೆ ಎಂದು ಆರೋಪಿಸಿದ್ದರು. ಇದೊಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಇಲ್ಲಿ ನಾವುಗಳು ರೌಡಿಗಳಾಗಬಾರದು. ಆಮೇಲೆ ಮೀಟರ್ ಬಡ್ಡಿ ಕಲ್ಚರ್ ಬೇಡ ಇಲ್ಲಿ, ಮಂಚಕ್ಕೆ ಬಂದು ಹೀರೋಯಿನ್ ಆಗು ಅನ್ನುವ ಕಲ್ಚರ್ ಬೇಡವೇ ಬೇಡ ಇಲ್ಲಿ. ಇದೆಲ್ಲವನ್ನು ಮಟ್ಟ ಹಾಕಬೇಕು, ಸಮಯ ಬಂದಾಗ ಅದೆಲ್ಲವನ್ನು ಹಾಕೋಣ ಎಂದಿದ್ದರು. ಲಾಯರ್ ಜಗದೀಶ್ ಕೊಟ್ಟ ಹೇಳಿಕೆಯಿಂದ ರೊಚ್ಚಿಗೆದ್ದಿರುವ ಕೆ ಮಂಜೂರವರು ಫುಲ್ ರಾಂಗ್ ಆಗಿದ್ದಾರೆ. ಅವರಿಗೆ ಮೀಟರ್ ಬಡ್ಡಿ ಗೊತ್ತಾ ಅಂತ ಕೇಳಿ ಮೊದಲು ಅಂತ ಹೇಳಿದ್ದಾರೆ. ಅವರು ಸಿನಿಮಾದವರಲ್ಲ, ಆಮೇಲೆ ಮಂಚದ ವ್ಯವಹಾರ ಗೊತ್ತಂತ ಸುಮ್ಮನೆ ಲೂಸ್ ಟಾಕ್ ಯಾಕೆ ಮಾತನಾಡಬೇಕು? ಇವರಿಂದಲೇ ಬೇರೆಯವರಿಗೆ ಅಗೌರವ ಆಗುವುದು. ಇಂತಹವರು ಒಬ್ಬರಿಂದಲೇ ಇಂಡಸ್ಟ್ರಿಗೆ ಕೆಟ್ಟ ಹೆಸರು. ಸಿನಿಮಾ ಇಂಡಸ್ಟ್ರಿ ನಮಗೆಲ್ಲ ದೇವಸ್ಥಾನ ಸ್ವಾಮಿ, ಅದರಿಂದಲೇ ನಾವು ಅನ್ನ ತಿನ್ನುತ್ತಿದ್ದೇವೆ ಎಂದಿದ್ದಾರೆ ಕೆ ಮಂಜೂರವರು. ಇದೇ ಸಂದರ್ಶನದ ವೇಳೆ ಕೆ ಮಂಜು ಹೆಸರನ್ನು ಪ್ರಸ್ತಾಪ ಮಾಡಿದ್ದಕ್ಕೂ ಗರಂ ಆಗಿದ್ದಾರೆ. ಆ ಯಪ್ಪನಿಗೆ ಕಲ್ಚರ್ ಇಲ್ಲ ಅಂತ ಅನಿಸ್ತು. ಅಲ್ಲ, ಒಬ್ಬ ವಕೀಲರಾಗಿ ಹೀಗೆ ಮಾತನಾಡುತ್ತೀಯಲ್ಲ, ಯಾವ ಸಂಘ ಸಂಸ್ಥೆಗಳು ನಿಮಗೆ ಬೈಯುವುದಿಲ್ವಾ? ಸಮಾಜ ಇವರಿಗೆ ಬೈಯಬೇಕು. ಮಿಸ್ಟರ್ ಜಗದೀಶ್ ಲಾಯರ್, ನೀವು ಹೇಳಿದ್ರಂತೆ ಯಾವನೋ ಅವನು ಕೊಬ್ಬರಿ ಮಂಜು ಅಂತ. ಸ್ವಾಮಿ, ನಾನು ಕಳ್ಳತನ ಮಾಡಿಲ್ಲ. ಆಟೋ ರಿಕ್ಷಾ ಓಡಿಸಿ ಕಂಡವರ ಮನೆ ಕಾರು ತೊಳೆದು ಈ ಮಟ್ಟಕ್ಕೆ ಬಂದಿದ್ದೀನಿ. ಕೆ ಮಂಜು ಈಗ ಒಬ್ಬ ದೊಡ್ಡ ವ್ಯಕ್ತಿ ಎಂದು ಕೆ ಮಂಜು ಕಿಡಿಕಾರಿದ್ದಾರೆ. ಕೆ ಮಂಜು ಚಿತ್ರರಂಗದಲ್ಲಿ ಮೀಟರ್ ಬಡ್ಡಿ ಮಾಡುತ್ತಾರೆ ಅಂತ ಲಾಯರ್ ಜಗದೀಶ್ ಸಂದರ್ಶನದಲ್ಲಿ ಆರೋಪಿಸಿದ್ದರು. ಅದಕ್ಕೂ ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಏನಂದೆ ಕೊಬ್ಬರಿ ಮಂಜು, ಮೀಟರ್ ಬಡ್ಡಿ ಅಂದೆ? ನಾನು ಕೊಟ್ಟಿರೋ ಕಾಸನ್ನು ನೀನು ಒಬ್ಬರಿಗೆ ಕೊಟ್ಟು ವಾಪಸ್ ತಗೋ ನೋಡ್ತೀನಿ. ನನ್ನ ಮೇಲೆ ಅಡ ಇಟ್ಟು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಚಿತ್ರರಂಗಕ್ಕೆ ಸಹಾಯ ಮಾಡಿದ್ದೇನೆ. ಇವತ್ತು ಬಡ್ಡಿಯಲ್ಲ, ಅಸಲು ಕೂಡ ಬಂದಿಲ್ಲ. ಮಾತನಾಡೋದನ್ನು ತಿಳಿದುಕೊಂಡು ಮಾತನಾಡಬೇಕು. ಯಾವನ ಮಾತನಾಡಿದ ಅಂತ ಮಾತನಾಡೋದಲ್ಲ ಎಂದು ಕೆ ಮಂಜೂರವರು ಗರಂ ಆಗಿದ್ದಾರೆ. ಹೌದು ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.